ನಮ್ಮ ರಾಜ್ಯ ಕರ್ನಾಟಕ ರಾಜ್ಯ ಒಳ್ಳೆಯದಾಗಬೇಕು ಅಂದರೆ ಉತ್ತರ ಕರ್ನಾಟಕ, ದಕ್ಷಿಣ ಕರ್ನಾಟಕ ಎರಡು ಭಾಗ ಆಗಬೇಕು. ಎರಡು ಭಾಗ ಆದರೆ ಉತ್ತರ ಕರ್ನಾಟಕದವರೆಲ್ಲ ಚೆನ್ನಾಗಿ ಬೆಳೀತಾರೆ. ನಮ್ಮ ರಾಜ್ಯ ಕರ್ನಾಟಕ ರಾಜ್ಯ ಒಳ್ಳೆಯದಾಗಬೇಕು ಅಂದರೆ ಉತ್ತರ ಕರ್ನಾಟಕ, ದಕ್ಷಿಣ ಕರ್ನಾಟಕ ಎರಡು ಭಾಗ ಆಗಬೇಕು. ಎರಡು ಭಾಗ ಆದರೆ ಉತ್ತರ ಕರ್ನಾಟಕದವರೆಲ್ಲ ಚೆನ್ನಾಗಿ ಬೆಳೀತಾರೆ. ಈಗ ಇಲ್ಲಿ ನಮ್ಮ ಕುಮಾರಸ್ವಾಮಿಯವರು ಮತ್ತು ಡಿ ಕೆ ಶಿವಕುಮಾರ್ ಅವರು ಅನ್ಯೋನ್ಯವಾಗಿ ಒಗ್ಗಟ್ಟಾಗಿ ಇಬ್ಬರು ಒಟ್ಟಿಗೆ ಹೋದರೆ ನಮ್ಮ ರಾಜ್ಯ ಚೆನ್ನಾಗಿ ಅಭಿವೃದ್ಧಿ ಆಗ್ತದೆ. ಆದ್ದರಿಂದ ಅವರಿಗೆ ಕಿವಿ ಮಾತು ಹೇಳೋದೇನೆಂದರೆ, ಇಬ್ಬರು ಮನಸ್ತಾಪಗಳನ್ನು ಬಿಟ್ಟು ಒಮ್ಮನಸ್ಸಿನಿಂದ ಸೇವೆ ಮಾಡಿ, ಜನಗಳ ಸೇವೆ ಮಾಡಿ ಅಂತ ಹೇಳ್ತೀನಿ.
Nandini, Bharat news T V, Mysore.